ಸಭೆಗೆ ನೀಡಬೇಕು ಅಂತ ತಿಳಿಸಿ, ಅದಕ್ಕಿಂತ ಪೂರ್ವದಲ್ಲಿ ಒಬ್ಬ ಚಿಕ್ಕ ಬಾಲಕ ಶಿವಾನಂದ ವೀರಭದ್ರ ಇಂಚಲ್ಮಠಿಯವರು ಒಂದು ತಿಂಗಳದ ಸಂಬಳದ ಹಣವನ್ನು ಕಾರ್ಯಕ್ರಮಕ್ಕಾಗಿ ಕಾಣಿಕೆಯ ಕೊಟ್ಟು ಆಶೀರ್ವಾದ ಪಡ್ಕೊಳ್ತಾ ಇದ್ದಾರೆ. ಆ ಚಿಕ್ಕ ಮಗು ಇರುವುದರಿಂದ ಅವರು ಹೋಗೋರದರು, ಅವರು ಶ್ರೀಗಳಿಗೆ ಕಾಣಿಕೆಯನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೊಳ್ಬೇಕು. ವಿಷಯ ಹೇಳಿ. ಚಿಂತನೆಗಾಗಿ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ತಮ್ಮೆಲ್ಲರ ಗಮನಕ್ಕೆ. ಹಿತವಾವುದು ಇಹ ಪರದೊಳು ಧರ್ಮರತಿ. ಕೊಡ್ತೀನಿ. ಈ ವಿಷಯವನ್ನು ಕುರಿತು 10 ನಿಮಿಷಗಳ ಕಾಲ ಅದ್ವೈತಾನಂದ ಸ್ವಾಮಿಗಳು, ಸಿದ್ಧಾರೂಢ ಮಠ, ನೆಗಿನಹಾಳ ಪೂಜ್ಯರು ತಮ್ಮ ಪ್ರವಚನ ಸುಧೆಯನ್ನು ಸಭೆಗೆ ನೀಡಬೇಕಾಗಿ ಅವರಲ್ಲಿ ವಿನಂತಿ.
ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕೌಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪ್ರಾತಸ್ಮರಣೀಯರು ಎನ್ನ ಆರಾಧ್ಯ ಗುರುದೇವರು ಈ ದೇವಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ಅಲಂಕೃತರಾಗಿರುವ ಪಂಚಮಠಾಧೀಶರು, ಸಂಚಿತಾದಿ ಕರ್ಮ ನಿವಾರಕರು, ನಡೆದಾಡುವ ಮಾತನಾಡುವ ದೇವರು, ಸಂಚಾರಿ ಸಂತ ಭಕ್ತರ ಭಗವಂತ, ನಿರಾಭಾರಿ ದೇಶಕೋತ್ತಮ ಜಗದ್ಗುರು ಡಾಕ್ಟರ್ ಅಪ್ಪಾಜಿ ಅವರ ಶ್ರೀ ಚರಣಾರವಿಂದಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢಪ್ಪಂಗಳವರ ಸ್ಥಿತಪ್ರಜ್ಞ ಮೌನ ಮುನಿ ಗುರುನಾಥವಡಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿ, ಕ್ಷೇತ್ರಾಧಿದೇವತೆ ಸೂರ್ಯ ತಪಸ್ವಿ ಜಗದ್ಗುರು ಶಿವಯೋಗೀಶ್ವರರ ಹಾಗೂ ದಾಸೋಹ ಮೂರ್ತಿಗಳಾಗಿರುವ ಜಗದ್ಗುರು ರೇವಯ್ಯ ಅಪ್ಪಂಗಳವರ, ಆ ಬಗಳಾಂಬೆಯ ಸಾಕ್ಷಾತ್ ಪರ ಅವತಾರಿಗಳೇ ಆಗಿರುವ ಜಗದ್ಗುರು ಸಿದ್ಧರಾಮ ಶಿವಯೋಗಿಗಳವರ ಈ ತ್ರಿಮೂರ್ತಿಗಳ ಶ್ರೀ ಚರಣಾರವಿಂದಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿ, ಜಗಜ್ಜನನಿ ಜಗನ್ಮಾತೆ ಆದಿಶಕ್ತಿ ಅಂಬಾ ಪರಮೇಶ್ವರಿಯ ಶ್ರೀ ಚರಣಾರವಿಂದಗಳಿಗೆ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ, ಈ ವೇದಾಂತ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಅವರಿವರೆನ್ನದೇ ಸರ್ವ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮ ಪೂಜ್ಯರ ಶ್ರೀ ಚರಣಾರವಿಂದಗಳಿಗೂ ಮಾತಾಜಿಯವರ ಚರಣಾರವಿಂದಗಳಿಗೂ ಅನಂತ ನಮನಗಳನ್ನು ಸಮರ್ಪಿಸಿ, ಯಾವ ಈ ಶ್ರೇಷ್ಠವಾದ ಮಾನವ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಅಪೇಕ್ಷೆಯಿಂದ ಆಗಮಿಸಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಪುಣ್ಯಾತ್ಮರೇ, ಅಪ್ಪಾಜಿಯವರ 86ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತ ಹಾಗೂ 56ನೇ ವರ್ಷದ ಅಖಿಲ ಭಾರತ ವೇದಾಂತ ಪರಿಷತ್ತು ಜಗದ್ಗುರು ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವದ ಈ ಮೂರನೆಯ ದಿವಸದ ಈ ಸಾಯಂಕಾಲದ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪ್ರವೇಶವನ್ನ ಇವತ್ತಿನ ಚಿಂತನಕ್ಕಾಗಿ ಇಟ್ಟುಕೊಂಡಿರತಕ್ಕಂಥ ವಿಷಯ ಲೋಕಹಿತ ಚಿಂತಕರಾದ ಶ್ರೀಮನ್ನಿಜಗುಣ ಶಿವಯೋಗಿಗಳಿಂದ ವಿರಿಸಲ್ಪಟ್ಟಿರುವ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚಾರ್ಯ ಸ್ಥಳದ 14ನೆಯ ಪದ್ಯ, ಸಂಗತಮಾಗಿ ಜೋಡಿಸಿ ಪೇಳಿದುತ್ತರ ದಿಂಗಿತವ ನಡೆವನೇ ಬಲ್ಲವನು. ಈ ಪದ್ಯದಲ್ಲಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ಪ್ರಶ್ನೋತ್ತರ ಮಾಲಿಕೆಯ ರೂಪದಿಂದ ಈ ಪದ್ಯವನ್ನ ರಚಿಸಿದ್ದಾರೆ. ಈ ಪದ್ಯದಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಪ್ರಶ್ನೆಯನ್ನು ಅವರ ಮಾಡಿದಾರ, ಆ ಪ್ರಶ್ನೆಗೆ ಉತ್ತರವನ್ನು ಅವರೇ ಹೇಳಿದಾರ. ಅಂತ ಯಾವ ಒಂದು ಈ ಪದ್ಯದ ಒಂದು ಚರಣವನ್ನ ಚಿಂತನಕ್ಕಾಗಿ ಇಟ್ಟುಕೊಂಡಿದ್ದಾರೆ. ಅದು ಯಾವುದು ಅಂತ ಕೇಳಿದಾರ, ಹಿತವಾವುದು ಇಹ ಪರದೊಳು. ಇದು ಪ್ರಶ್ನೆ. ಹಿತವಾವುದು ಇಹ ಪರದೊಳು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೇಳ್ತಾ ಇದ್ದಾರೆ, ಹಿತವಾವುದು ಇಹ ಪರದೊಳು. ಹಿತ ಹಿತ ಅಂದ್ರೆ ಏನ್ರಿ? ಹಿತ ಅಂದ್ರ ಸುಖ. ಸುಖ. ಪ್ರತಿಯೊಬ್ಬ ಮನುಷ್ಯನಿಗೆ ಏನು ಬೇಕಾಗ್ಯದ ರೀ ಅಂತಾರ? ಸುಖಾನ ಬೇಕಾಗ್ಯದ. ಒಂದ ಇರುವಿ ಹಿಡದ ಚತುರ್ಮುಖ ಬ್ರಹ್ಮನ ಪರ್ಯಂತರ ಕೇಳಿ ನೀವು, ನಿನಗೆ ಏನು ಬೇಕು ಏನು ಬೇಕು ಅಂತೇಳಿ ಕೇಳಿದ್ರೆ ಎಲ್ಲ ಪ್ರತಿಯೊಬ್ಬ ಜೀವಿ ಏನ್ ಹೇಳ್ತಾನ್ರಿ ಅಂತಾರ? ಸುಖಾನ ಬೇಕು ಅಂತ ಹೇಳ್ತಾನ. ಸುಖಂ ಭೂಯಾತ್ ಸುಖಂ ಭೂಯಾತ್ ದುಃಖಂ ನ ಭೂತ್ ಅಂತ ಹೇಳ್ತಾರ ಸರ್. ಪ್ರತಿಯೊಬ್ಬ ಮನುಷ್ಯ ಬಯಸುವುದೇನ್ರಿ ಅಂತಾರ? ಸುಖವನ್ನೇ ಬಯಸ್ತಾನ.
ಅದಕ್ಕೆ ಹೇಳ್ತಾರೋ ಆ ಸುಖ ಇಹದಲ್ಲಿ ಅಂದ್ರ ಇಹ ಪರದೊಳು ಅಂತ ಹೇಳ್ತಾರ ಅವ್ರು. ಇಹ ಅಂದ್ರ ಈ ಲೋಕದಲ್ಲಿ ಏನ್ ನಾವೆಲ್ಲ ಅದಿಲ್ಲ, ಇಲ್ಲಿ ಈ ಮೃತ್ಯು ಲೋಕದಲ್ಲಿ ಜೀವಿಸಿಕೊಂಡು ಏನ್ ಅದಿಲ್ಲ, ಇಲ್ಲೂ ನಮಗ ಸುಖ ಆಗಿರಬೇಕು, ಇಲ್ಲೂ ನಾವು ಆರಾಮಿರಬೇಕು. ಇನ್ನ ಪರದೋಳು, ಪರ ಅಂದ್ರೆ ಏನ್ರಿ? ನಾವು ದೇಹ ಬಿಟ್ಟ ಮ್ಯಾಲ, ಈ ಶರೀರ ಹೋದ ಮ್ಯಾಲ ಸ್ವರ್ಗೋ ವೈಕುಂಠೋ ಏನದಾವಲ್ಲ, ಅಲ್ಲಿ ಹೋದ ಮ್ಯಾಲೂ ಕೂಡ ನಾವ್ ಏನಿರ್ಬೇಕ್ರಿ ಅಂತಾರ ಸುಖದಿಂದ ಇರಬೇಕು. ಈ ಲೋಕದಾಗೂ ಸುಖ ಬೇಕು, ಪರಲೋಕದಲ್ಲಿಯೂ ಸುಖ ಬೇಕು. ಅದು ಎದರಿಂದ ಆ ಸುಖ ಸಿಗತ್ತದ್ರಿ ಅಂತ ಕೇಳಿದಾರ. ಅದಕ್ಕೆ ಉತ್ತರ ಅವರೇ ಬರೆದ್ರು, ಧರ್ಮರತಿ. ಆ ಸುಖ ನಿನಗೆ ಎದರಿಂದ ಸಿಗುತ್ತದಪ್ಪ ಅಂತಾರ ಧರ್ಮದಿಂದ. ರತಿ ಅಂದ್ರ ಪ್ರೀತಿ. ನೀ ಏನ ಮಾಡು ಆ ಸುಖ ಧರ್ಮದಿಂದನೇ ಸಿಗುತ್ತದ. ಆ ಧರ್ಮದಲ್ಲಿ ಪ್ರೀತಿಯನ್ನಿಡು. ಪ್ರೀತಿಯನ್ನ ಈಡು ಅಂತಾರೆ ಏನ್ರಿ ಅಂತಾರ, ಆ ಧರ್ಮವನ್ನ ಆಚರಿಸು, ಧರ್ಮದ ಕಾರ್ಯವನ್ನ ಮಾಡು. ಯಾಕ್ರಿ ಅಂತಾರೆ ಈ ಧರ್ಮಕ್ಕೆ ಅನೇಕ ಅರ್ಥಗಳನ್ನ ಬರೆದಿದ್ದಾರೆ, ಸಾವಿರಾರು ಅರ್ಥಗಳದಾವ ಧರ್ಮಕ್ಕೆ. ಇಲ್ಲಿ ಶ್ರೀಮನ್ನ ಜೀವನ ಶಿವಗಳು ಇಲ್ಲಿ ಧರ್ಮದ ಅರ್ಥ ಏನು ಮಾಡಿದಾರೋ ಅಂತ ಕೇಳಿದಾರ. ಇಲ್ಲಿ ನಮಗ ಸುಖ ಎದರಿಂದ ಸಿಗುತ್ತದ್ರಿ ಅಂತಾರ, ಪುಣ್ಯದಿಂದ ನಮಗ ಸುಖ ಸಿಗುತ್ತದ. ಅದಕ್ಕೆ ನೀ ಏನು ಮಾಡಪ್ಪ ಅಂತ ಕೇಳಿ ಅದಕ್ಕೆ ಒಬ್ಬ ಸುಭಾಷಿತಕಾರ ಬಹಳ ಸುಂದರವಾಗಿ ಹೇಳ್ತಾ ಇರ್ತಾನ. ಧರ್ಮಾದ ಅರ್ಥ ಪ್ರಭವತೆ, ಧರ್ಮಾತ್ ಪ್ರಭವತೆ ಸುಖಂ, ಧರ್ಮೇನ ಲಭತೆ ಸರ್ವಂ ಧರ್ಮಸಾರಮಿದಂ ಜಗತ್. ಬಹಳ ಸುಂದರವಾದ ಮಾತನ್ನು ಹೇಳ್ತಾನ. ಧರ್ಮಾದ ಅರ್ಥ ಪ್ರಭವತೆ, ಅರ್ಥ ಅಂದ್ರ ಸಂಪತ್ತ. ನಮಗ ಸಂಪತ್ತು ಸಿಗಬೇಕಾಯಿತು ಅಂತಾರ, ಅದು ಎದರಿಂದ ಸಿಗ್ತದ್ರಿ ಅಂತಾರ, ಧರ್ಮದಿಂದನ ಸಂಪತ್ತು ಸಿಗ್ತದ. ಒಬ್ಬ ದೊಡ್ಡ ಸಾಹುಕಾರದಾನ ಅಂತಂದ್ರ ಅದು ಏನ್ರಿ ಅಂತಾರ, ಹಿಂದ ಬಹಳ ಪುಣ್ಯ ಮಾಡ್ಯಾನ ಅಂತ. ಅದಕ್ಕೆ ಹಿಂದಿನ ಪುಣ್ಯವನು ಹಿಂದುಂಡುಡಬೇಕಾತ್ಮ, ಹಿಂದಿನ ಪುಣ್ಯವನು ಮುಂದುಂಡುಡಬೇಕಾತ್ಮ. ನಾವ್ ಹಿಂದ ಬಹಳ ಪುಣ್ಯ ಮಾಡಿದ್ರೆ ನಮಗೆ ಏನಾಗ್ತದ ಅಂತಾರ, ಸಂಪತ್ತು ದೊರಿತೈತಪ್ಪ ಅಂತ ಹೇಳ್ತಾನ ಸುಭಾಷಿತಕಾರ. ಅದಕ್ಕೆ ಧರ್ಮಾದ ಅರ್ಥ ಪ್ರಭವತೆ, ಧರ್ಮಾತ್ ಪ್ರಭವತೆ ಸುಖಂ. ನಮಗ್ ಸುಖ ಎದರಿಂದ ಸಿಗ್ತದ್ರಿ ಅಂತಾರ, ಆ ಧರ್ಮದಿಂದನ ಸಿಗ್ತದ. ಧರ್ಮೇನ ಲಭತೆ ಸರ್ವಂ, ಎಲ್ಲ ಅದಕ್ಕೆ ಭಾಗ್ಯಂ ಫಲತಿ ಸರ್ವತ್ರ ಅಂತ ಹೇಳ್ತದ ಶಾಸ್ತ್ರ. ಎಲ್ಲವೂ ನಮಗೆ ಸಿಗಬೇಕಾತರ ಆ ಧರ್ಮದಿಂದನ ಪುಣ್ಯದಿಂದ. ಅದಕ್ಕೆ ಏನ್ ಹೇಳ್ತಾರ, ಧರ್ಮ ಸಾರಮಿದಂ ಜಗತ್. ಈ ಜಗತ್ತು ಎದರ ಮ್ಯಾಗ ನಿಂತದ್ರಿ ಅಂತಾರ, ಧರ್ಮದ ಮ್ಯಾಗ ನಿಂತದ, ಪುಣ್ಯದ ಮ್ಯಾಗ ನಿಂತದ. ನಮ್ಮನ ಯಾವ ರಕ್ಷಣಾ, ಅದಕ್ಕ ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮನ್ನ ರಕ್ಷಣಾ ಮಾಡೋದು ಯಾವ್ದ್ರಿ?
ನಮ್ಮನ್ನ ರಕ್ಷಣಾ ಮಾಡೋದು ಯಾವ್ದು ಅಂತಾರ ಧರ್ಮ ಅಂತ, ಪುಣ್ಯ ಅಂತ. ನಮ್ಮ ಜೊತೆ ಬರೋದು ಯಾವ್ದ್ರಿ? ಅದ ಪುಣ್ಯನ. ಯಾವ್ದು ನಮ್ಮ ಹೆಂಡ್ರು, ಮಕ್ಕಳು, ಹೊಲ, ಮನಿ, ರೊಕ್ಕ, ರೂಪಾಯ, ಬದುಕ, ಭಾಗ್ಯ ಯಾವುದು ಬರೋದಿಲ್ಲ. ಅದಕ್ಕೆ ಒಬ್ಬ ಸುಭಾಷಿತಕಾರ ಹೇಳ್ತಾ ಇದ್ದಾನೆ, ಏನ್ರಿ ಅದಕ್ಕೆ ಇದ್ದಾರ, ಧನಾನಿ ಭೂಮೌ ಪಶವಶ್ಚ ಗೋಷ್ಠಿ ಭಾರ್ಯಾಗೃಹದ್ವಾರೆ ಜನಸ್ಮಶಾನೆ ದೇಹಸ್ಥಿತಾಯಾಂ ಪರಲೋಕ ಮಾರ್ಗೆ ಕರ್ಮಾನುಗೋ ಗಚ್ಚತಿ ಜೀವ ಏಕಃ. ಬಹಳ ಸುಂದರವಾದ ಮಾತನ್ನು ಹೇಳ್ತಾನೆ ಸುಭಾಷಿತಕಾರ. ನಾವು ಹೋಗುವಾಗ, ಎಲ್ಲಿ ಹೋಗುವಾಗ? ಮನೆಗೆ ಅಲ್ರ ಮತ್ತ, ಈ ಲೋಕವನ್ನ ಬಿಟ್ಟು ಹೋಗುವಾಗ ಸುಭಾಷಿತಕಾರ ಹೇಳ್ತಾನ, ಯಾವುದು ನಮ್ಮ ಜೊತೆ ಬರ್ತದಪ್ಪ? ಧನಾನಿ, ಸಂಪತ್ತು ಏನು ಗಳಿಸಿರ್ತಿರ್ಲ, ನೀ ಎಷ್ಟರೇ ಸಂಪತ್ತು ಗಳಿಸೋದಕ್ಕೆ ಬ್ಯಾಡ ಅಂದಿಲ್ಲ ಅವ್ರು. ನೀ ಏನು ಸಂಪತ್ತು ಗಳಿಸಿರೋ ಆ ಸಂಪತ್ತು ನಮ್ಮ ಜೊತೆ ಬರುದಿಲ್ಲ ಅಂತ ಹೇಳ್ತಾನ. ಧನಾನಿ ಭೂಮೌ, ಆಗೆಲ್ಲ ಹಿಂದಿನ ಮಂದಿ ಭೂಮಿಯಾಗ ಸಂಪತ್ತು ಹೋಗೋದಿಡ್ತಿದ್ರತ್ರೆ. ಈಗ ಅಕಸ್ಮಾತ್ ಸುಭಾಷಿತಕಾರ ಬರ್ದಿರತ್ತಾರ ಧನಾನಿ ಬ್ಯಾಂಕವು ಅಂತೇಳಿ ಬರಿತಿದ. ನಾವ್ ಅಕಸ್ಮಾತ್ ಗಳಿಸಿದ ಸಂಪತ್ ಬ್ಯಾಂಕ್ನ್ಯಾಗ ಇಟ್ಟಿವಿ ಅಂದ್ರೆ ಬ್ಯಾಂಕ್ನ್ಯಾಗ ಇರ್ತದ, ಕೊಟ್ಟದ್ ಕೊಟ್ಟಲ್ಲೇನ, ಇಟ್ಟದು ಇಟ್ಟಲ್ಲೇನ, ಅದು ನಮ್ ಜೊತೆ ಬರುದಿಲ್ಲ ಪುಣ್ಯಾತ್ಮರೇ. ಧನಾನಿ ಭೂಮೌ ಪಶವಶ್ಯ ಗೋಷ್ಠಿ, ಎಷ್ಟೋ ದನ ಕರ ಅದಾವಂದ್ರು ಅವು ನಮ್ ಜೊತೆ ಬರ್ತಾವಂದ್ರ ಅವು ನಮ್ ಜೊತೆ ಬರುದಿಲ್ಲ. ಅದಕ್ಕೆ ತನ ಭಾರ್ಯಾ ಗೃಹದ್ವಾರೇ, ನಿನ್ನ ಕೈ ಹಿಡದ ಮಡದೆ, ನೀ ಕೋಟಿ ರೂಪಾಯಿ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಆಗೇದಿ ಅಂದ್ರು ಕೂಡ ನಿನ್ನ ಕೈ ಹಿಡದ ಮಡದಿನೂ ಕೂಡ ನಿನ್ನ ಜೊತೆ ಬರ್ತಾಳಂದ್ರ ಆಕಿನೂ ಬರುದಿಲ್ಲ ಅಂತ ಹೇಳ್ದ ಶಾಸ್ತ್ರ. ಅದಕ್ಕೆ ಜನ ಸ್ಮಶಾನೆ, ಈ ಜನರು ಬಹಳ ನಮ್ಮ ತಲೆಯಾಗೆಟ್ಟು ಕೂದಲೈತಿ ಅಟ್ಟು ಬಂಧು ಬಳಗ ಐತಿ ಅಂತ ಹೇಳ್ತಿರ್ತ ಕೆಲವು ಜನ. ಎಷ್ಟು ಬಂದು ಆರು ಸಂಗಡ ಬಾಹುರಿಲ್ಲ, ಇಲ್ಲ ಇಲ್ಲ ಆರು ಸಂಗಡ ಬಾಹುರಿಲ್ಲ, ನಾರಾಯಣ ನಾಮ ನೆರೆಬಹುದಲ್ಲದೆ ಆರು ಸಂಗಡ ಬಾಹುರಿಲ್ಲ. ತುತ್ತ ನಿಕ್ಕಿ ಸಾಕಿದ ತಾಯಿ ತಂದೆ ಅತ್ತು ಕಳೆವರಲ್ಲದೆ ಬೆನ್ನತ್ತಿ ಬಾರೆ ಯಾರು ಬರುದಿಲ್ಲ. ಅದಕ್ಕೆ ಏನ್ ಹೇಳ್ತಾರ ಅಂತಾರ, ಮತ್ತೆ ಬರೋದು ಯಾವ್ದ್ರಿ ಅಂತ ಕೇಳ್ತಾರ. ಅವ್ರು ಹೇಳ್ತಾರ ಕರ್ಮಾನುಗೋ ಗಚ್ಚತಿ ಜೀವ ಏಕ. ನಾವು ಮಾಡಿರ್ತಕ್ಕಂಥ ಪುಣ್ಯ, ನಾವು ಮಾಡಿರ್ತಕ್ಕಂಥ ಪಾಪ ಏನದಲ್ಲಪ್ಪ, ಇದು ನಮ್ಮ ಜೊತೆ ಬರ್ತದ. ಅದಕ್ಕೆ ನಾವು ಇದ್ದಾಗ ನೀ ಏನು ಮಾಡುವ ತರ ಧರ್ಮವನ್ನೇ ಗಳಿಸು ಅಂತೇಳಿ ಶಾಸ್ತ್ರ ಹೇಳ್ತದ. ನನ್ನ ಎರಡು ಮಾತುಗಳನ್ನ ಅಪ್ಪಾಜಿ ಅವರ ಶ್ರೀಚರಣಕ್ಕೆ ಅರ್ಪಿಸಿ ವಿರಾಮ ಮಾಡುತ್ತೇನೆ. ಹರ ಓಂ ತತ್.
ಬ್ರಹ್ಮವಾದಿನಿ ಮಾತಾಜಿ ಅಕ್ಕ ಮಹಾದೇವಿ ತಾಯಿಯವರು, ಚಿಕ್ಕ ಪಡಸಲಗಿ ಮಾತಾಜಿಯವರು ಕೂಡ 10 ನಿಮಿಷಗಳ ಕಾಲ ತಮ್ಮ ಪ್ರವಚನ ಸುಧೆಯನ್ನು ಸಭೆಗೆ ನೀಡಬೇಕಾಗಿ ಅವರಲ್ಲಿ ವಿನಂತಿ.
ಸೌಂಡ್ ಐತೆ, ಸೌಂಡ್ ಐತೆ.
ನೀವು ಹಾಕೋದು ಬೇಡ ಅಂದಿಲ್ಲ. ಅವ್ನು ಮುರಿದ.
ಪ್ರಕಾಶ್ ಸಿಟ್ಟು ಅದಕ್ಕೆ ಅವ್ನು ಮುಗಿದಂತ ಅಲ್ಲಿ ಸಿಟ್ಟು ಬಂದಪ್ಪ.
ಹ್ಞೂ ಹ್ಞೂ ಅವನೇನು ದೊಡ್ಡ ಬಿಪಿನ್ ಅದಾನ ಮಸ್ತ್.
ಅವ ಐಸ್ಕ್ರೀಮ್ ಹೊರಗೆ ಅವ್ನು ಬಾಯ್ ಮಾಡಿ ಐಸ್ಕ್ರೀಮ್.
ಹ್ಞೂ
ಹರ ಓಂ ತತ್ಸತ್ಪರಬ್ರಹ್ಮಣೇ ನಮಃ.
ನನಗೇನು ಮ್ಯಾಟರ್, ನೀವು ಹುಣಸಾಡ್ಕೊಂತ ಹೋಗ್ಬಾರ. ನನಗೆ ಎಲ್ಲ ಕೂಡ ನನಗೆ ಟೆನ್ಷನ್ ಇಲ್ಲ. ಯವ್ವ ಹಾಕಿದಂತ ನಮ್ಮ ಹುಡುಗ ನನ್ನ ಫೋನ್ ಹಚ್ಚಿಸ್ ನನಗೆ
ಹ್ಞೂ
ಶ್ರೀ ಗಣಪತಿ ಶಾರದಾ
ಹಾಕಿದ್ರಲ್ಲ. ಮತ್ತೆ ಈಗ ಅಲಾರ್ಮ್ ಹಾಕಿದ್ರಲ್ಲ ಕರೆ.
ಅಣ್ಣ ಬೇಕ್ರಿ ಮಾಡಿರ್ತಿಲ್ಲ, ಮರ್ತಿರ್ತಾವ.
ಗುರುಭ್ಯೋ
ಅದು ಅವ್ನಿಗೆ ತಪ್ಪು
ಹ್ಞೂ
ನಮಃ.
ಅದು ನನಗೆ ಫೋನ್ ಹಚ್ಚ ನಂಗೆ ಬೇರೆ.
ಶ್ರೀ ಸದ್ಗುರು ಸಿದ್ಧಲಿಂಗಾಯ ನಮಃ.
ನಮ್ಮ ರಾಜಕೀಯ ಮುರ್ಲ, ನಮ್ಮ ರಾಜಕೀಯ ಮುರ್ಲ
ಹ್ಞೂ
ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ.
ಅವನು ತೆಗ್ದಿಲ್ಲ. ನನಗೆ ಏನು ಅಂದ್ರೆ ನಾನು ರಾಜಕೀಯ ಎಲ್ಲ ಮುಂದಿಟ್ಟು ಎಲ್ಲ ತೋರಿಸ್ತೇನೆ.
ಓಂ ಶ್ರೀ ಭಾರತೀಶ್ವರಾಯ ನಮಃ.
ನೀ ಏನಲ್ಲಪ್ಪ, ನೀ ಅಲ್ಲಪ್ಪ ಹಂಗ.
ಹ್ಞೂ ಅದ ನೀ ಎಲ್ಲ
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ
ಮಾಡ್ತಾನಪ್ಪ.
ಅದಕ್ಕೆ ಫೋನ್ಯಾಗ ಹಾಕ್ಬಿಡ್ತಾನೆ.
ಮಹೇಶ್ವರಃ.
ಮತ್ತು ಅದನ್ನ
ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ
ಅದು ಐತೆ.
ಒಂದ ಅಂದ್ರೆ ನಾನು ನೋಡ್ತೀನಿ ಅಂದ್ರೆ ನೋಡ್ತೈತಿ.
ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ಇದು ಇಲ್ಲ, ಅದು ಇಲ್ಲ. ಒಂದು ನೋಡಪ್ಪ, ಇಲ್ಲಿ ನೀ ಕೊಡ್ಬೇಕು ಅದನ್ನ ಬಂದ ಅದನ್ನ ಇರಲಿ, ಇದನ್ನ ಬಂದ ಅಂದ್ರೆ ನೋಡೋ ಮಂದಿ ಇದಾಗುವಂತ ಇವತ್ತು ನೀ
ಸದ್ಗುರುನಾಥ ಮಹಾರಾಜ್ ಕಿ, ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಶಿವಯೋಗೀಶ್ವರ ಮಹಾರಾಜ್ ಕಿ, ಜಗನ್ಮಾತಾ ಅಂಬಾ ಪರಮೇಶ್ವರಿ ಮಾತಾ ಕಿ, ಭಾರತೀಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಯಾಕೆ ಹೊಟ್ಟೆಗೆ ಇಬ್ರು ಕೂಡಿ ಜಗಳ ಮಾಡತ್ತೀರ? ಎಲ್ಲ ಕಡೆ ಹೋಗ್ತೀಗ, ಎಲ್ಲ ಕಡೆ ಹೆಸರು ತೆಗಿತದ.
ಮಂಗಲಂ ಜೈ ನಮಃ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಎನ್ನ ಆರಾಧ್ಯ ಸದ್ಗುರುದೇವ ಶ್ರೀಚರಣಗಳನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಜಗದ್ಗುರು ಜಗದ ವಂದ್ಯರಾಗಲ್ಪಟ್ಟಂತ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಸಿದ್ಧಲಿಂಗ ಮಹಾರಾಜರ ಶ್ರೀಚರಣಗಳಿಗೆ ಕೂಡ ಅನಂತ ನಮಸ್ಕಾರಗಳನ್ನ ಸಮರ್ಪಣೆ ಮಾಡುತ್ತಾ, ಜಗನ್ಮಾತೆ ಅಂಬಾ ಪರಮೇಶ್ವರಿಯ ಶ್ರೀಚರಣಕ್ಕೂ ವಂದನೆಗಳನ್ನ ಸಮರ್ಪಣೆ ಮಾಡಿ, ಕ್ಷೇತ್ರಾಧಿದೇವತೆ ಶಿವಯೋಗೀಶ್ವರ ತ್ರಯರ ಶ್ರೀಚರಣಗಳಲ್ಲಿ ಕೂಡ ಅನಂತ ನಮಸ್ಕಾರಗಳನ್ನ ಸಮರ್ಪಣೆ ಮಾಡಿ, ಪರಮ ಪೂಜ್ಯರು ಎನ್ನ ಆರಾಧ್ಯ ಸದ್ಗುರು ಪರಮಾತ್ಮರು ಆಗಲ್ಪಟ್ಟಂತ ನಡೆದಾಡುವ ಮಾತನಾಡುವ ದೇವರೆಂದು ಹೆಸರುವಾಸಿಯಾಗಲ್ಪಟ್ಟಂತ ಕರುಣಾಮೂರ್ತಿಗಳಾಗಲ್ಪಟ್ಟಂತ ಎನ್ನ ಪೂಜ್ಯ ಭಾರತಿ ಅಪ್ಪಾಜಿಯವರ ಶ್ರೀ ಚರಣಗಳಿಗೆ ಕೂಡ ಅನಂತ ನಮಸ್ಕಾರಗಳನ್ನ ಸಮರ್ಪಣೆ ಮಾಡುತ್ತಾ, ಈ ಯಾವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಪರಮ ಪೂಜ್ಯರ ಶ್ರೀಚರಣಕ್ಕೂ ಮಾತೆಯರ ಶ್ರೀಚರಣಕ್ಕೂ ಕೂಡ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿ ನೆರೆದಂತ ಸಮಸ್ತ ಎನ್ನ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ತೆಗೆದು ಫೋಟೋ ಕ್ಲಿಕ್ ಬಿಪಿನ ಐತಪ್ಪ. ನಾವು ಗಾಬರಿ ಸಿಟ್ಟು ಬಂತ ಅವಂಗ. ಎಲ್ಲಿದೇನು ಮತ್ತೀಗ ಇದಾತು. ಇದಾತು, ನಾನು ಹೋಗ್ಬೇಕು.
ಬಹಳ ಸುಂದರವಾಗಲ್ಪಟ್ಟಂತ ವಿಷಯವನ್ನ ಪ್ರತಿಪಾದನೆ ಮಾಡ್ತಾ ಬಂದ್ರು. ನಾವು ಇಹದಲ್ಲಿಯೂ ಸುಖವಾಗಿರಬೇಕು, ಪರದಲ್ಲಿಯೂ ಸುಖವಾಗಿರಬೇಕು. ವೈಕುಂಠಕ್ಕೆ ಹೋಗ್ತಿರೋ ಅಥವಾ ಕೈಲಾಸಕ್ಕೆ ಹೋಗ್ತಿರೋ, ಸ್ವರ್ಗಕ್ಕೆ ಹೋಗ್ತಿರೋ, ಎಲ್ಲಿ ಹೋದ್ರೂ ಕೂಡ ನಿಮಗ ಸುಖ ಅನ್ನತಕ್ಕಂಥದ್ದಾಗಬೇಕು. ಅದರ ಉಪಾಯವನ್ನು ಮತ್ತು ಇಹದಲ್ಲಿ ಕೂಡ ಈಗ ಸದ್ಯದ ಕಾಲದಲ್ಲಿ ಕೂಡ ನಮಗ ಸುಖ ಆಗ್ಬೇಕಾಗಿತ್ತು ಏನ್ ಮಾಡಬೇಕು ಅಂತಕ್ಕಂಥ ಮಾತನ್ನ ನಿಜಗುಣ ಶಿವಯೋಗಿಗಳು ಬಹಳ ಸುಂದರ.
ಇಲ್ಲ, ಅದು ಬಾಗಂದನ ಹಾಕ ಚಾರ್ಜಿಂಗ್ ಇರುವತ್ ಕನೆಕ್ಟ್ ಆಗೋದು.